ಹಾಯ್ ಸ್ನೇಹಿತರೆ, ನಮಸ್ತೆ. gowri informationಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, 2025ರಲ್ಲಿ ನಾವು ಹೇಗೆಲ್ಲ ಸಾಲ ಇಲ್ದಿರ ಜೀವನ ನಡೆಸ್ಬೋದು ಅನ್ನೋದಕ್ಕೆ ಕೆಲವೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಒಂದು ಕ್ವಶನ್ ಮಾರ್ಕು ಬರುತ್ತೆ ಸ್ನೇಹಿತರೆ, ಸಾಲನೇ ಇಲ್ದಿರ ಜೀವನ ನಡೆಸ್ಬೋದಾ ಅಂತ. ಹಾಗಾಗಿ ಸಾಲನೇ ಇಲ್ದಿರ ಜೀವನ ನಡೆಸೋದಕ್ಕೆ ನಾವು ಪ್ರಯತ್ನ ಪಟ್ಟರೆ ಅದು ಕೂಡ ಸಾಧ್ಯ ಸ್ನೇಹಿತರೆ. ಆದಷ್ಟು ಸಾಲ ಇಲ್ದಿರ ಜೀವನ ನಡೆಸೋದಕ್ಕೆ ಟ್ರೈ ಮಾಡಿ, ಸಾಲಗಳನ್ನ ತಗೊಳ್ಳೋದಕ್ಕೆ ಅವಾಯ್ಡ್ ಮಾಡಿ ಸ್ನೇಹಿತರೆ. ಮೊದಲನೇದಾಗಿ EMIನಲ್ಲಿ ಏನಾದರೂ ತಗೊಳ್ಳೋದನ್ನು ನಿಲ್ಲಿಸ್ತೀನಿ ಅಂತ ಡಿಸೈಡ್ ಮಾಡ್ಕೊಳ್ಳಿ ಸ್ನೇಹಿತರೆ. EMIದಲ್ಲಿ ನಾನೇನು ತೊಗೊಳೋದಿಲ್ಲ ಅನ್ನೋದನ್ನು ಆದಷ್ಟು ಡಿಸೈಡ್ ಮಾಡ್ಕೊಳ್ಳಿ. ದೃಢ ಮನಸ್ಸಿಂದ ತೊಗೊಳಕ್ಕೆ ಹೋಗಬೇಡಿ. ಯಾಕಂದರೆ EMI ಅವರು ಹೇಳ್ತಾರೆ ನಿಮಗೆ 0% ಇಂಟ್ರೆಸ್ಟ್ ಅಂತ ಹೇಳ್ತಾರೆ. ಬಟ್ ಆದರೆ ಅವರು 0% ಇಂಟ್ರೆಸ್ಟೇ ಇಲ್ದಿರ ಕೊಡೋದಕ್ಕೆ ಅವ್ರಿಗೇನು ಲಾಭನೇ ಇಲ್ದಿರ ಹೇಗೆ ಕೊಡ್ತಾರೆ ಸ್ನೇಹಿತರೆ, ಅಲ್ವಾ? ಒಂದು ಪ್ರಾಡಕ್ಟ್ನ ಅವ್ರು ಸೇಲ್ ಮಾಡಬೇಕು ಅಂದರೆ ಲಾಭನೇ ಇಲ್ದಿರ ಸೇಲ್ ಮಾಡೋವಂಥದ್ದು ಅವ್ರಿಗೇನಿರುತ್ತೆ? ಬಟ್ ಹಾಕ್ತಾರೆ ಪ್ರೊಸೆಸಿಂಗ್ ಚಾರ್ಜ್ ಅಂತೆ, ಅದಂತೆ ಇದಂತೆ ಅಂದರೆ. ಬಟ್ ಆದರೆ ಅವರು 12ರಿಂದ 15% ಇಂಟ್ರೆಸ್ಟ್ ಹಾಕ್ತಾರೆ ಸ್ನೇಹಿತರೆ, ಅದಕ್ಕೂ ಜಾಸ್ತಿ ಹಾಕ್ತಾರೆ ಒಂದೊಂದು ಸತಿ. ಹಾಗಾಗಿ EMIಯಲ್ಲಿ ನಾನೇನು ತೊಗೊಳೋದಿಲ್ಲ ಅಂತ ಫಸ್ಟು ನೀವು ಡಿಸೈಡ್ ಮಾಡಿ. ನೆಕ್ಸ್ಟು EMIಲಿ ತೊಗೋಬೇಕಾದ್ರೆ ಚೆನ್ನಾಗಿರುತ್ತೆ ಸ್ನೇಹಿತರೆ, ಆಮೇಲೆ ಚಿಂತೆ ಆಗುತ್ತೆ, ತಿಂಗಳು ತಿಂಗಳು ಕಟ್ಟಬೇಕಲ್ಲಪ್ಪ ಅಂತ ಸ್ಟ್ರೆಸ್ಟು. ಇವಾಗ ಒಂದು ತಿಂಗಳಲ್ಲಿ ತೊಗೊಂಬಿಟ್ಟಿರ್ತೀವಿ ಒಂದೇನೋ ಒಂದು ಮೊಬೈಲ್, ಎಕ್ಸಾಂಪಲ್ ಮೊಬೈಲು. ಈಗ ಆ ಮೊಬೈಲ್ ಯಾವುದೋ ಬಂತು ಹೊಸದು ಮಾಡಲು ತೊಗೊಂಡಿದ್ದೀನಿ, ತೊಗೊಂಡಾಗ ಖುಷಿ ಆಗುತ್ತೆ. ನೆಕ್ಸ್ಟ್ ಮಂತ್ EMI ಕಟ್ತೀವಿ, ಅದಕ್ಕೆ ನೆಕ್ಸ್ಟ್ ಮಂತ್ ಏನು ಅನಿಸುತ್ತೆ, ಅಯ್ಯೋ EMI ಕಟ್ಟಬೇಕಲ್ಲಪ್ಪ ಅನ್ನೋ ಒಂದು ಚಿಂತೆ. ಸ್ಯಾಲ್ರಿ ಬಂದಿದ ತಕ್ಷಣ ಅದ್ರಲ್ಲಿ ಕಟ್ಟಾಗುತ್ತೆ. ಆವಾಗ ಅಕಸ್ಮಾತ್ ಒಂದೊಂದು ಟೈಮಲ್ಲಿ ಸ್ಯಾಲ್ರಿಲಿ ಕಟ್ಟಾಗೋದಕ್ಕೆ ಅಮೌಂಟೇ ಇರೋದಿಲ್ಲ ಒಂದೊಂದು ಸತಿ ಅಕೌಂಟಲ್ಲಿ, ಆಗಲೂ ಕೂಡ ಕಷ್ಟ ಆಗುತ್ತೆ. ಹೀಗೆ ಸ್ಟ್ರೆಸ್ಸಾಗಿ ನಮಗೆ ಅದೊಂಥರ ಮಾನಸಿಕ ಕಾಯಿಲೆ ಥರ ಆಗೋಗುತ್ತೆ ಸ್ನೇಹಿತರೆ. ಹಂಗಾಗಿ EMIಯಲ್ಲಿ ಏನೂ ತೊಗೊಬಾರ್ದು ಸ್ನೇಹಿತರೆ. ತೊಗೊಳುವಾಗ ಚೆನ್ನಾಗೇ ಇರುತ್ತೆ, ತೊಗೊಂಡ್ಮೇಲೆ ಕಷ್ಟ ಆಗೋದು. ನೆಕ್ಸ್ಟ್ ಬಂದು ಸಾಲ ತೊಗೋಬೇಕಾದ್ರೆ ನೀಡ್ಸ್ ವಾಂಟ್ಸ್ ಯಾವ್ದು ಬೇಕು ಫಸ್ಟ್ ಅದನ್ನು ಡಿಸೈಡ್ ಮಾಡಿ ಸ್ನೇಹಿತರೆ. ಸಾಲ ತೊಗೊಬೇಕಾದ್ರೆ ಇದು ಬೇಕಾ ನಮಗೆ, ಇದು ಬೇಕೇ ಬೇಕು ಅನ್ನೋದಿದ್ರೆ ಮಾತ್ರ ಸಾಲ ತಗೊಳ್ಳಿ. ಇಲ್ಲಾಂದರೆ ಇದೇನು ತೊಗೊಂಡ್ರು ಆಯಿತು ತೊಗೊಂಡಿದ್ರು ಆಯಿತು ಅನ್ನೋದು ಇರುತ್ತಲ್ವ. ನೀಡ್ಸ್ ಅಂದರೆ ಬೇಕೇ ಬೇಕು ಅಂತ, ವಾಂಟ್ಸ್ ನಮ್ಗೆ ಆಸೆ ಪಟ್ಟು ಬರುವಂಥದ್ದು, ಆಸೆ ಪಟ್ಟು ಬರುವಂಥದ್ದು. ಇವಾಗ ಒಂದು ಎಕ್ಸಾಂಪಲಾಗಿ ಮೊಬೈಲೇ ತೊಗೋತೀನಿ, ಮತ್ತೆ ಅದು ಯಾವುದೋ ಹೊಸ ಮಾಡೆಲ್ ಬಂತು, ಅದು ಬಂತಲ್ಲಪ್ಪ ತೊಗೊಬೇಕು ಅನಿಸುತ್ತೆ. ಆವಾಗ ಅದು ನನಗೆ ಬೇಕಿಲ್ಲ, ಅದು ಬೇಕಿಲ್ಲ ನನಗೆ, ಹಂಗಾಗಿ ಅದನ್ನು ಅವಾಯ್ಡ್ ಮಾಡಿ. ಈ ಥರ ಬೇಕಾ ಬೇಡವಾ ಅನ್ನೋದನ್ನು ನೋಡಿ. ನೀಡ್ಸ್ ಆದರೆ ಬೇಕೇ ಬೇಕು, ಅಗತ್ಯ ಇರೋವಂಥದ್ದು. ವಾಂಟ್ಸ್ ಆದರೆ ನಮ್ಮ ಆಸೆಗಳಿಗೋಸ್ಕರ ನಾವು ತಗೊಳ್ಳೋ ಅಂಥದ್ದು. ಇದನ್ನು ನೋಡಿ ನಾವು ತೊಗೊಬೇಕು ಸ್ನೇಹಿತರೆ. ಸಾಲ ಬೇಕು ಅಂದರೆ ತಗೋಬೇಕಾದ್ರೆ ಯಾವುದು ಅಂತ ಡಿಸೈಡ್ ಮಾಡಿಕೊಂಡು ಸಾಲ ಮಾಡಿ.
ಸಾಲ ಮಾಡಬೇಕಾಗುತ್ತೆ. ಸಾಲ ಮಾಡಬೇಡಿ, ಆದಷ್ಟು ಇದನ್ನು ನೋಡ್ಕೊಂಡು ಇದು ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಈಗ ನನಗೆ ಒಂದು ಫ್ರಿಡ್ಜ್ ಬೇಕಪ್ಪ. ಫ್ರಿಡ್ಜ್ ಬೇಕು ಅಂದರೆ ಒಂದು ಬಜೆಟ್ ಹಾಕ್ಕೊಳ್ಳಿ. ನಾನು ಎಷ್ಟೊತ್ತು ಫ್ರಿಡ್ಜ್ ತೊಗೊಬೇಕು, ಒಂದು 20,000 ತೊಗೊಬೇಕಾ? ತಕ್ಷಣ ಹೋಗಿ ತೊಗೊಬೇಡಿ. ಮತ್ತು EMIಯಲ್ಲೂ ತೊಗೊಬೇಡಿ. ಒಂದು RD ಕಟ್ಕೊಳ್ಳಿ. 20,000 ಅಂದರೆ ಒಂದು 10 ತಿಂಗಳಿಗೆ ತಿಂಗಳು ತಿಂಗಳು 2-2 ಸಾವಿರ ಕಟ್ಕೊಂಡೋಗಿ ಅದಾದಮೇಲೆ ತೊಗೊಳ್ಳಿ. ಆವಾಗ ಆ 20,000 10 ತಿಂಗ್ಳಿಗೆ ಕೂಡಿರುತ್ತಲ್ವ, ಆವಾಗ ನೀವು ತೊಗೊಂಡ್ರೆ ನಿಮಗೂ ಖುಷಿನೂ ಆಗುತ್ತೆ, ಮತ್ತು EMI ಕಟ್ಟಬೇಕು ಅನ್ನೋ ಸ್ಟ್ರೆಸ್ ಇರೋದಿಲ್ಲ, ಮತ್ತು ಪ್ರಾಡಕ್ಟು ಮನೆಗೆ ಬರುತ್ತೆ. ಸೇವಿಂಗ್ಸ್ ಮಾಡಿ ತೊಗೊಳ್ಳಿ. ಇದು ಬೆಸ್ಟ್ ಮೆಥಡ್ ಸ್ನೇಹಿತರೆ. ಸಾಲದಿಂದ ಮುಕ್ತಿ ಆಗಬೇಕು ಅಂದರೆ ಈ ಥರ ಮಾಡಬೇಕು. ನೆಕ್ಸ್ಟ್ ಬಂದು ಈಗ 2025ಲ್ಲಿ ಒಂದು ಗುರಿ ಇಟ್ಕೊಳ್ಳಿ, ಒಂದು ಗೋಲ್ ತೊಗೊಳ್ಳಿ. ನಿಮ್ಗೆ ಬರೋ ಇನ್ಕಮ್ನೆಲ್ಲ ನೀವು ಅಕೌಂಟಲ್ಲಿ ಇದ್ದರೆ ತಾನೇ ಖರ್ಚಾಗೋದು. ಅದಕ್ಕೆ ನೀವು ಏನಾದರೂ ಒಂದು ತೊಗೊಬೇಕು ಅಂತ ಡಿಸೈಡ್ ಮಾಡ್ಕೊಳ್ಳಿ. ಒಂದು ಕ್ಯಾಶು, ಇಲ್ಲ ನಾನು ದುಡ್ಡು ಇಷ್ಟು ಕೂಡಿಡಬೇಕು ಅನ್ನೋದಿದ್ದರೆ ಆ ಅಷ್ಟನ್ನು ದುಡ್ಡನ್ನ ಬಂದಿದ್ದು ಇನ್ಕಮಲ್ಲಿ ತಿಂಗಳು ತಿಂಗಳು ಇಷ್ಟು ಅಂತ ಇನ್ನೊಂದು ಅಕೌಂಟ್ ಟ್ರಾನ್ಸ್ಫರ್ ಮಾಡಿ. ಇಲ್ಲ ನಾನು ಬೈಕೋ ಕಾರೋ ತೊಗೋಬೇಕು ಅಂದರೆ ಅದಕ್ಕೂ ಅಷ್ಟೇ ದುಡ್ಡನ್ನ ಕೂಡಿಡ್ತಾ ಬನ್ನಿ. ತಿಂಗಳು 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 ಗೋಲ್ ಇಟ್ಕೊಂಡು ನೀವು ಕೂಡಿಡ್ತಾ ಬನ್ನಿ. ಅದನ್ನು EMIಗೂ ತೊಗೊಂಬಿಡಿ, ಏನು ಬೇಡ, ಕೂಡಿಡ್ತಾ ಬನ್ನಿ. ಇಲ್ಲ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ. ಬಂದಿದ್ದ ದುಡ್ಡು ನಮ್ಮ ಹತ್ರ ಇದ್ರೇ ಖರ್ಚಾಗೋದು. ಇಲ್ಲ ಈ ಥರ ಯಾವುದಾದ್ರೂ ಇದು ಮಾಡ್ಕೊಂಬಿಟ್ರೆ ನಾವು ಖರ್ಚು ಮಾಡೋಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ನೆಕ್ಸ್ಟ್ ಬಂದು ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಬೇಡಿ ಆದಷ್ಟು. ಕ್ರೆಡಿಟ್ ಕಾರ್ಡು ಅಂದರೆ ಅದಕ್ಕೆ ಎಮರ್ಜೆನ್ಸಿ ಇದ್ದರೆ ಮಾತ್ರ ಯೂಸ್ ಮಾಡಿ. ಅದಕ್ಕೆ 25% ಇಂಟ್ರೆಸ್ಟ್ ಹಾಕ್ತಾರೆ ಅಂತ ಕೇಳಿದ್ದೀನಿ, ಬಟ್ ನನಗೆ ಗೊತ್ತಿಲ್ಲ, ನಾನು ಯೂಸ್ ಮಾಡೋದಿಲ್ಲ ಕ್ರೆಡಿಟ್ ಕಾರ್ಡು. ಅದು ಎಮರ್ಜೆನ್ಸಿ ಇದ್ದರೆ ಮಾತ್ರ ಯೂಸ್ ಮಾಡಿ, ಇಲ್ಲ ಅಂದರೆ ಕ್ರೆಡಿಟ್ ಕಾರ್ಡ್ ಆದಷ್ಟು ಅವಾಯ್ಡ್ ಮಾಡಿ ಸ್ನೇಹಿತರೆ. ಇದರಿಂದಲೂ ಕೂಡ ನಾವು ಸಾಲದಿಂದ ಮುಕ್ತಿ ತಗೋಬೋದು. ಈಗ loan, ಸಾಲ ಅಂತ ಬಂದರೆ ಯಾವುದಕ್ಕೆ ತೊಗೊಬೋದು ಅಂದರೆ ಸ್ನೇಹಿತರೆ, ಹೇಳ್ತೀರಾ ಈಗ ಸಾಲ ತೊಗೊಂಬಿಡಿ ತೊಗೊಂಬಿಡಿ ಅಂತೀರಾ, ಈಗಾಗಲೇ ಸಾಲ ತೊಗೊಳ್ಳಿ ಅಂತ ಹೇಳ್ತಿದ್ದೀರಲ್ಲ ಅಂತ ಕೇಳ್ತಾರೆ. ಹೌದು, ಈಗ ಸಾಲ ಅಂತ ಬಂದರೆ ಹೋಮ್ loan, ಮನೆ ಕಟ್ಟೋದಕ್ಕೆ, ಇಲ್ಲ ಗೋಲ್ಡ್ ಒಂದು ದೊಡ್ಡದಾಗಿ ನಾನು ಒಂದಷ್ಟು 100 ಗ್ರಾಮ್ಗೋ 50 ಗ್ರಾಮ್ಗೋ ಚಿನ್ನ ತೊಗೋತೀನಿ ಅಂದರೆ ಅವಾಗ ಬೇಕಾದರೆ ಒಂದು ಸ್ವಲ್ಪ ಸಾಲ ಮಾಡ್ಬೋದು ಸ್ನೇಹಿತರೆ. ಇದು ಕೂಡ ನಮ್ಮ ಹತ್ರ ಒಂದು ಸ್ವಲ್ಪ ದುಡ್ಡು ಇಟ್ಕೊಂಡು ತೊಗೋಬೇಕು. ಈಗ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರು ಅಷ್ಟೇ, ಅದು ಅಸೆಟ್ಟು. ನಮ್ಗೆ ಸಾಲ ತೀರ್ಸೋಕ್ಕಾಗಿಲ್ಲ ಅಂದರೂ ಅದನ್ನು ಮಾರಾದರೂ ನಾವು ತೀರಿಸ್ತೀವಿ. ಅದು ಯಾವುದೇ ಎಲ್ಲೂ ಹೋಗಿರೋದಿಲ್ಲ, ದುಡ್ಡು ನಾವು ಖರ್ಚು ಮಾಡಿರಲ್ಲ, ಸುಮ್ಮನೆ ಯಾವುದೋ ಶೋಕಿಗೆ ನಾವು ಖರ್ಚು ಮಾಡಿರಲ್ಲ, ಅಲ್ಲಿ ಅಸೆಟ್ ಇರುತ್ತೆ ನಮ್ಮ ಹತ್ರ ಅಲ್ವಾ. ಈಗ ಮನೆ ಅಂದರೂ ಮನೆ ನೀಡ್, ಅದಕ್ಕೆ ಮನೆಗೋಸ್ಕರ ನಾವು ಕೂಡಿಟ್ಟು ಮನೆಗೆ ಮಾಡ್ಕೋತೀವಿ ಅನ್ನೋದಕ್ಕಾಗೋದಿಲ್ಲ. ಹಂಗಾಗಿ loan ಏನಕ್ಕೆ ತೊಗೊಬೋದು ಅಂದರೆ ಹೋಮ್ loan, ಗೋಲ್ಡ್ loan ಇದು ಬೆಸ್ಟ್. ಅದರಲ್ಲೂ ಸ್ವಲ್ಪ ದುಡ್ಡು ನಾವು ಕೂಡಿಟ್ಕೊಂಡು ಆಮೇಲೆ ಸಾಲ ಮಾಡೋದು ಬೆಟರು ಸ್ನೇಹಿತರೆ. ಇನ್ನೊಂದೇನಪ್ಪ ಅಂದರೆ ನಾವು ಸಾಲನೇ ಮಾಡಬಾರ್ದು ಅಂದರೆ ಆದಷ್ಟು ನಾವು ಮಾತ್ರ ಎಮರ್ಜೆನ್ಸಿ ಫಂಡ್ ಇಟ್ಕೊಂಡಿರ್ಬೇಕು ಸ್ನೇಹಿತರೆ.
6ರಿಂದ 8 ತಿಂಗಳಿಗಾಗೋ ಅಷ್ಟು ಅಮೌಂಟು ನಮ್ಮ ಹತ್ರ ಇರಬೇಕು. ನಾವು ಎಷ್ಟು ಎಕ್ಸ್ಪೆನ್ಸಸ್ ಮಾಡ್ತೀವಲ್ಲ, ಈಗ ತಿಂಗ್ಳಿಗೆ 5,000 ಅಂದರೂ 6 ತಿಂಗಳಿಗೆ 4,000 ರೂಪಾಯಿ ಆಯಿತು, ಸಾರಿ 40,000 ರೂಪಾಯಿ ಆಯಿತು. ಈ ಥರ 6ರಿಂದ 8 ತಿಂಗಳಿಗಾಗೋಷ್ಟು ನಮ್ಮ ಎಕ್ಸ್ಪೆನ್ಸಸ್ ದುಡ್ಡನ್ನ ನಾವು ಅಕೌಂಟಲ್ಲಿ ಇಟ್ಟಿರಬೇಕು ಸ್ನೇಹಿತರೆ. ಇದು ಎಕನಾಮಿಕ್ಸ್ ಫೈನಾನ್ಷಿಯರು ಅವರೆಲ್ಲ ಹೇಳ್ತಾರೆ, 6ರಿಂದ 8 ತಿಂಗಳಿಗಾಗೋಷ್ಟು ನಮ್ಮ ಇನ್ಕಮ್ ಅಮೌಂಟ್ನ ಇಟ್ಟಿರಬೇಕು ಅಂತ ಹೇಳ್ತಾರೆ. ಬಟ್ ನಾನು ಹೇಳ್ತಾ ಇದ್ದೀನಿ, ಅಷ್ಟೆಲ್ಲ ನಮ್ಮ ಕೈಲಿ ಸೇವಿಂಗ್ಸ್ ಮಾಡೋದಕ್ಕಾಗಲ್ಲ, ನಾವು ಮಿಡಲ್ ಕ್ಲಾಸ್ ಪೀಪಲ್ಸ್ ಅಲ್ವಾ. ಹಾಗಾಗಿ 6ರಿಂದ 8 ತಿಂಗಳಿಗಾಗುವಷ್ಟು ಸೇವಿಂಗ್ಸ್ ಏನಪ್ಪ ಅಂದರೆ ನಾವು ಎಕ್ಸ್ಪೆನ್ಸಸ್ ಎಷ್ಟು ಮಾಡ್ತೀವೋ ಅಷ್ಟು ಸೇವಿಂಗ್ಸ್ನ ನಾವು ಇಟ್ಕೊಂಡಿರಬೇಕು ಅಂತ ಹೇಳ್ತೀನಿ ಸ್ನೇಹಿತರೆ. ಇದಿದ್ದಾಗ ನಾವು ಸಾಲ ಅನ್ನೋ ಇದಕ್ಕೆ ನಾವು ಹೋಗೋದಿಲ್ಲ ಅಲ್ವಾ, ನಮ್ಮ ಹತ್ರನೇ ಇರುತ್ತೆ, ಅದನ್ನೇ ನಾವು ಖರ್ಚು ಮಾಡ್ತೀವಿ. ಎಮರ್ಜೆನ್ಸಿ ಬಂದಾಗ ಮತ್ತು ನಾವು ಬೇರೆಯವ್ರ ಹತ್ರ ಸಾಲ ತೊಗೊಂಡು ಹೇಗೆ ನಾವು ಅವ್ರಿಗೆ ಸಾಲ ಕೊಡ್ತೀವೋ ಅದೇ ಥರ ಅಷ್ಟು ಎಷ್ಟು ತೊಗೊಂಡಿರ್ತೀವೋ ಆ ಅಮೌಂಟ್ ನಾವು ಸಾಲ ಥರ ಮತ್ತೆ ವಾಪಸ್ ಅದೇ ಅಕೌಂಟಿಗೆ ಹಾಕ್ಬಿಡ್ಬೇಕು ಸ್ನೇಹಿತರೆ. ಇದು ಒಂಥರ ಸಾಲದಿಂದ ಮುಕ್ತಿ ತಗೋಬೋದು, ಸಾಲನೇ ಮಾಡ್ದೀರಾ ನಾವು ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು ಸ್ನೇಹಿತರೆ. Next term insurance, medical insurance ಇರಬೇಕು. ಮೆಡಿಕಲ್ ಇನ್ಸೂರೆನ್ಸ್ ಇರಬೇಕು ಸ್ನೇಹಿತರೆ, ಯಾಕಂದರೆ ಈಗಿನ ಇದರಲ್ಲಿ ತುಂಬಾ ಕಾಯಿಲೆಗಳು ಅದು ಇದು ಬರ್ತಿರ್ತಾವಲ್ಲ, ಹಂಗಾಗಿ ಮೆಡಿಕಲ್ ಇನ್ಶೂರೆನ್ಸ್ ಇರಬೇಕು. ಈಗ ನೆಕ್ಸ್ಟು ಏನಾದರೂ ಪ್ರಾಡಕ್ಟ್ ನಮ್ಗೆ ಏನೋ ಒಂದು ಬೇಕು, ಎಲ್ಲೋ ಒಂದು ನೋಡಿರ್ತೀವಿ ಬೇಕು ಅಂದಾಗ ನಾವು ಅದನ್ನು ಚಾಲೆಂಜ್ ತೊಗೊಬೇಕು ಸ್ನೇಹಿತರೆ. ಒಂದು 24 ಅವರು, 3 ಮಂತ್ಸು, 1 ಮಂತು ವೆಯ್ಟ್ ಮಾಡಿ, ಬೇಕಾ ಬೇಡವಾ ನೋಡಿ ತೊಗೊಳ್ಳಿ. ಮತ್ತು ಎಕ್ಸಾಂಪಲ್ ನಾನು ಫೋನೇ ತೊಗೋತೀನಿ, ಏಕಾಏಕಿ ಬೇಕು ಅಂತ ತೊಗೊಳೋ ಬದಲು ಬೇಕಾ ಬೇಡವಾ ಅಂತ ವೆಯ್ಟ್ ಮಾಡಿ ನೋಡಿ ಚಾಲೆಂಜ್ ತೊಗೊಂಡು ತೊಗೊಳ್ಳಿ. ಒಂದು 3 ತಿಂಗಳು, ಒಂದು ತಿಂಗಳು ಬಿಟ್ಟು ಬೇಕಿದ್ರೆ ತೊಗೋಬೋದು, ಬೇಡದಿದ್ರೆ ಬಿಡ್ಬೋದು. ಸಾಲ ಮಾಡ್ದಿರಾ ಹೇಗೆ ಜೀವನ ನಡೆಸ್ಬೋದು ಅಂತ ಹೇಳಿದ್ದೀನಿ ಸ್ನೇಹಿತರೆ. ಅಗತ್ಯ ಅಂತ ಬಂದರೆ ಮಾತ್ರ ಸಾಲ ತಗೊಳ್ಳಿ ಸ್ನೇಹಿತರೆ, ಆದರೆ ಸಾಲ ಸಿಗುತ್ತೆ ಅನ್ನೋ ಕಾರಣಕ್ಕೆ ಸಾಲ ತಗೊಳ್ಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thanks for the watching ಸ್ನೇಹಿತರೆ.